ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ತೆ.
ಸರ್, ನಮಸ್ತೆ. ಒಂದು ಸ್ವಿಫ್ಟ್ ಡಿಸೈರ್ ಒಂದು ಗಾಡಿ ಕಳಿಸಿದ್ರಲ್ಲ?
ಹಾಂ, ಹೌದು ಸರ್, ಕಳಿಸಿದ್ದೀನಿ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಹತ್ತು ಮಾಡಲ್ ಸರ್.
ಎರಡು ಸಾವಿರದ
ಹತ್ತು ರೀ.
ಓನರ್ ಎಷ್ಟಾಗಿದ್ದಾರೆ?
Sir, second third owner sir.
Documents running ಇದೆ ಗಾಡಿದು?
ಹಾಂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಎಪ್ಪತ್ತೈದು ಸಾವಿರ ಆಗಿದೆ.
ಟೈರ್ ಕಂಡೀಷನ್?
ಎಪ್ಪತ್ತೈದು ಸಾವಿರ ಆಗಿದೆ ಮೇಡಮ್ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಕಂಡೀಷನ್ ಚೆನ್ನಾಗಿದೆ, ಒಂದು ಎಪ್ಪತ್ತು ಪರ್ಸೆಂಟ್ ಇದೆ.
ಅದ್ರ ಲೋನ್ ಇದೆ ಗಾಡಿ ಮೇಲೆ?
ಏ, ಯಾವುದು ಲೋನ್ ಇಲ್ಲ ಸರ್.
ಲೋನ್ ಯಾವುದಿಲ್ಲ?
ಯಾವುದಿಲ್ಲ, ಕ್ಯಾಶ್ ಆ್ಯಂಡ್ ಕ್ಯಾರಿ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಎಪ್ಪತ್ತೈದು ಸಾವಿರ ಓಡಿದೆ ಸರ್.
ಹ್ಞೂ ಹ್ಞೂ ಫೀಚರ್ಸ್ ಅನ್ನ ಗಾಡಿದ ಒಳಗಡೆ?
ಹ್ಮ್, ಅದೇ power steering, power A C, power window, power A C, music system ಎಲ್ಲ ಇದೆ.
Four power steering, ಡೀಸೆಲ್ ವೇರಿಯಂಟ್ ಇದು?
ಇದು V X I petrol rent.
Petrol variant. ಎಷ್ಟು ಕೊಡುತ್ತೆ ಮೈಲೇಜ್?
ಹ್ಞೂ, ನಮ್ಗೆ ಹದಿನೇಳು ಹದಿನೆಂಟು ಬರುತ್ತೆ ಸರ್.
ಹದಿನೇಳು ಹದಿನೆಂಟು ಕೊಡುತ್ತೆ.
ಹಾಂ.
ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್?
ಎಲ್ಲ ಕಂಡೀಷನ್ ಸ್ಮೂತ್ ಆಗಿದೆ, ಒಳ್ಳೆ ಇಂಜಿನ್ ಕಂಡೀಷನ್ ಗಾಡಿ.
ಲೊಕೇಶನ್ ಗಾಡಿ ಇರೋದು?
ಕಲಬುರಗಿ ಸರ್.
ಕಲಬುರ್ಗಿ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಎರಡು ಅರವತ್ತು ಹೇಳಿದ್ದೀನಿ.
ಎರಡು ಅರವತ್ತಾ?
ಹ್ಞೂ.
ಎರಡು ಸಾವಿರದ ಹತ್ತು ಮಾಡಲ ಇದು?
ಎರಡು ಸಾವಿರದ ಹತ್ತು.
ಓನರ್ ಎಷ್ಟು ಅಂದರೆ?
ಹನ್ನೊಂದು, ರಿಜಿಸ್ಟ್ರೇಷನ್ ಹನ್ನೊಂದು ಇದು.
ಹ್ಞೂ ಹ್ಞೂ ಹ್ಞೂ
ಎಫ್ ಸಿ ಎರಡು ಸಾವಿರದ ಇಪ್ಪತ್ತಾರವರೆಗಿದೆ.
ಹ್ಞೂ ಫೈನಲ್ ಫೈನಲ್ ಎಷ್ಟು ಕೊಡ್ತೀರಾ ಗಾಡಿದು?
ಹಾಂ. ನೆಗೆಷಿಯಬಲ್, ಒಂದು ಐದು ಹತ್ತು ಸಾವಿರ ಫೈನಲ್ ಮಾಡಿ ಎರಡೂವರೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಎರಡೂವರೆ ಫೈನಲ್ ಆಗುತ್ತೆ.
ಹಾಂ.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಇದು ಕಲಬುರಗಿ ಸರ್.
ಕಲಬುರ್ಗಿ.
ಹಾಂ.
ಅಲ್ಲಿ ಲೋಕಲ್ಲ?
ಇಲ್ಲೇ ಲೋಕಲ್ ಕಲಬುರಗಿ.
ಹ್ಞೂ ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you ಅಣ್ಣ.
Okay okay.